ಅಲಕನಂದ ನದಿ ತೀರದಲ್ಲಿ ರಾಜು ಅನ್ನುವವನು ವಾಸ ಮಾಡ್ತಿದ್ದ. ಅವನು ಆ ನದಿ ತೀರದಲ್ಲಿ ಒಂದು ಚಿಕ್ಕ ಗುಡಿಸಲನ್ನ ಹಾಕೊಂಡು ಅಲ್ಲಿ ಸಿಗುವ ಹಣ್ಣುಗಳನ್ನ ತಿನ್ಕೊಂಡು ಬಾಳ್ತಾ ಇದ್ದ. ಎಷ್ಟೋ ವರ್ಷಗಳ ಹಿಂದೆ ನದಿಯೊಳಗಡೆ ಅವನಿಗೆ ಶ್ರೀರಾಮರ ವಿಗ್ರಹ ಸಿಕ್ಕಿತ್ತು. ಸೀತಾರಾಮ ಲಕ್ಷ್ಮಣ ಹಾಗೇನೆ ಆಂಜನೇಯರ ಸಮೇತ ಇರುವ ಆ ವಿಗ್ರಹ ನೋಡಕ್ಕೂ ತುಂಬಾನೇ ಅಂದವಾಗಿತ್ತು. ಆ ದಿನಾನೇ ರಾಜು ಅವನ ಗುಡಿಸಲಿನ ಪಕ್ಕದಲ್ಲಿ ಒಂದು ಚಿಕ್ಕ ಚಪ್ರ ಹಾಕಿ ಅದ್ರೊಳಗಡೆ ಆ ವಿಗ್ರಹವನ್ನ ಇಟ್ಟು ಪ್ರತಿದಿನ ಹೂಗಳಾಕಿ ನೈವೇದ್ಯ ಇಟ್ಟು ಶ್ರೀರಾಮರಿಗೆ ಪೂಜೆಗಳನ್ನ ಮಾಡ್ತಾ ಇದ್ದ.
ಇಷ್ಟು ಸುಂದರವಾದ ವಿಗ್ರಹವನ್ನು ನಾನು ನೋಡಲೇ ಇಲ್ಲ. ಈ ವಿಗ್ರಹವನ್ನು ನೋಡಬೇಕಾದ್ರೆ ಆ ರಾಮನೇ ಮುಂದೆ ಬಂದು ನಿಂತಾಗೆ ಕಾಣಿಸ್ತಾ ಇದೆ. ಏನು ಹೇಳ್ತೆ ಜಾನಕಿ?
ಹೌದು ರೀ, ಈ ಶಿಲೆಗಳನ್ನು ಕೆತ್ತಿದ್ದು ಯಾರು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಈ ಶಿಲೆಗಳು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರೆ ನನಗೆ ಅರ್ಥವಾಗದೇ ಇರೋದು ಒಂದೇ ಒಂದು ವಿಷಯ ಮಾತ್ರ. ಇಷ್ಟು ಚೆನ್ನಾಗಿ ಕೆತ್ತನೆ ಮಾಡಿರುವ ಈ ವಿಗ್ರಹಗಳನ್ನು ಯಾಕೆ ಬೇಡ ಅಂತ ನದಿಯಲ್ಲಿ ತೆಗೆದು ಬಿಸಾಕ್ಬಿಟ್ರು?
ಏನೋ ಆ ರಾಮನ ಇಷ್ಟ ಏನಿದೆಯೋ ಅಂತ ಯಾರಿಗ್ ಗೊತ್ತು. ರಾಮ ನಮ್ಮ ಕೈಯಿಂದ ದೇವಸ್ಥಾನವನ್ನು ಕಟ್ಟಿಕೊಳ್ಳಲು ಆಸೆ ಪಡ್ತಾರ ಏನೋ, ಅದರಿಂದನೇ ನಮ್ಮ ಕೈಗೆ ಬಂದು ಸಿಕ್ಕಿದ್ದಾರೆ.
ಹಾಗೆ ರಾಜು ಜಾನಕಿ ಇಬ್ರು ಮಾತಾಡ್ತಾ ಇದ್ರು. ಅಲಕಾನಂದಿ ಆ ಕಡೆ ದಡದಲ್ಲಿ ಒಂದೂರಿತ್ತು. ಆ ಊರಿನಲ್ಲಿ ವಿಷ್ಣು ಅನ್ನುವ ಒಬ್ಬ ಶ್ರೀಮಂತ ಇದ್ದ. ಅವನು ಶ್ರೀರಾಮರ ಭಕ್ತನಾಗಿದ್ದ. ಶ್ರೀರಾಮರ ಹೆಸರಲ್ಲಿ ಯಾವಾಗ್ಲೂ ಎಲ್ರಿಗೂ ಸಹಾಯ ಮಾಡ್ತಾ ಇದ್ದ. ವಿಷ್ಣುವಿನ ಹತ್ತಿರ ಒಬ್ಬ ಕೆಲ್ಸದವನಿದ್ದ. ಅವನ ಹೆಸರು ಗೋಪಾಲ್.
ಏನ್ ಗೋಪಾಲ್, ಇವಾಗೆಲ್ಲ ಊರಿನ ಜನಗಳು ನಮ್ಮನ್ನ ಹುಡ್ಕೊಂಡು ಬರ್ತಾ ಇಲ್ಲ? ಊರಿನ ಜನಗಳು ಅವ್ರ ತೊಂದರೆ ಏನು ಅಂತ ನಮ್ಮ ಹತ್ರ ಹೇಳಲ್ವಾ? ಇಲ್ಲ ಅವ್ರ ಕಷ್ಟ ಎಲ್ಲ ಮುಗ್ದೋಯ್ತಾ? ಊರಲ್ಲಿರುವ ಜನರ ಕಷ್ಟವನ್ನು ನೀವೇ ತೀರ್ಸಿದ್ರಲ್ಲಯ್ಯ. ನನಗೆ ಗೊತ್ತಿರುವ ಹಾಗೆ ಊರಲ್ಲಿ ಯಾರಿಗೂ ಯಾವ ಕಷ್ಟನೂ ಇಲ್ಲ. ತಪ್ಪು ಗೋಪಾಲ್, ಕಷ್ಟ ಇಲ್ಲದಿರೋ ಊರು ಯಾವುದೂ ಇರಲ್ಲ. ಸದ್ಯಕ್ಕೆ ಈ ಊರಲ್ಲಿ ಕಷ್ಟ ಇಲ್ಲದೆ ಇರಬಹುದು, ಆದರೆ ಮುಂದಿನ ದಿನಗಳಲ್ಲಿ ಕಷ್ಟ ಬರುವ ಸಾಧ್ಯತೆ ಇದೆ ಅಲ್ವಾ? ಆದರೆ ಅಯ್ಯ, ನಮ್ಮ ಸುತ್ತಮುತ್ತ ಊರಲ್ಲಿ ತುಂಬ ಕಷ್ಟಗಳಿವೆ. ಅದರಿಂದ ನಾವು ಅವ್ರ ಊರಿಗೆಲ್ಲ ಹೋಗಿ ಅವರ ಕಷ್ಟ ಏನು ಅಂತ ತಿಳ್ಕೊಂಡು ಅವರಿಗೆ ಸಹಾಯ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಹಾಗೆ ಗೋಪಾಲ್ ವಿಷ್ಣುಗೆ ಸಲಹೆ ಕೊಟ್ಟ. ಆ ಪ್ರಕಾರ ವಿಷ್ಣು ಗೋಪಾಲ್ ಇಬ್ರು ಊರೂರಾಗಿ ಸುತ್ತಿ ಅಲ್ಲಿರುವ ಪ್ರಜೆಗಳ ಕಷ್ಟಗಳನ್ನ ಕೇಳಿ ಅವರಿಗೆ ಸಹಾಯ ಮಾಡ್ತಾ ಇದ್ರು. ಹಾಗೆ ಸಹಾಯ ಮಾಡ್ತಾ ಮಾಡ್ತಾ ದಿನಗಳು ಹೋಗ್ತಾ ಇತ್ತು. ಇದ್ದಕ್ಕಿದ್ದಂತೆ ಮಳೆಗಾಲ ಶುರುವಾಯಿತು. ರಾಜು ಬಾಳ್ತಾ ಇದ್ದ ಗುಡಿಸಲಿನ ಒಳಗಡೆ ನೀರು ತುಂಬೋಯ್ತು.
4 ದಿನದಿಂದ ಬಿಡದೆ ಮಳೆ ಬೀಳ್ತಾ ಇದೆ. ನನ್ನ ರಾಮ ಇರುವ ಸ್ಥಳ ಕೂಡ ನೀರಲ್ಲಿ ಮುಳುಗಿ ಹೋಯಿತು. ರಾಮರ ಕುಟುಂಬ ಹೇಗಿದೆಯೋ ಏನೋ, ಒಂದ್ಸಲ ಹೋಗಿ ನೋಡಿ ಬರ್ತೀನಿ.
ಹಾಗೆ ರಾಜು ತಕ್ಷಣ ಅವನ ಮನೆಯಿಂದ ಹೊರಗಡೆ ಬಂದು ಅವನು ಹಾಕಿರುವ ಚಪ್ರದ ಹತ್ರ ಹೋಗಿ ನೋಡ್ದ. ಆವಾಗ ಆ ದೃಶ್ಯವನ್ನು ನೋಡಿ ಅವನು ತುಂಬಾನೇ ಹೆದರ್ದ. ಯಾಕಂದ್ರೆ ಶ್ರೀರಾಮರು ಸೀತೆಯ ಜೊತೆ ಇದ್ದ ಲಕ್ಷ್ಮಣನ ವಿಗ್ರಹ ಮಾತ್ರ ನೀರಲ್ಲಿ ಹೊಡ್ಕೊಂಡು ಹೋಗ್ತಾ ಇತ್ತು.
ಅಯ್ಯಯ್ಯೋ, ಲಕ್ಷ್ಮಣನ ವಿಗ್ರಹ ನೀರಲ್ಲಿ ಹೊಡ್ಕೊಂಡೋಗ್ತಾ ಇದೆ. ತಕ್ಷಣ ಹೋಗಿ ಲಕ್ಷ್ಮಣ ವಿಗ್ರಹವನ್ನು ಕಾಪಾಡಬೇಕು.
ಹಾಗೆ ರಾಜು ನೀರಿನಲ್ಲಿ ಧುಮುಕಿ ಹೊಡ್ಕೊಂಡು ಹೋಗ್ತಾ ಇರುವ ಲಕ್ಷ್ಮಣನ ವಿಗ್ರಹವನ್ನ ಹಿಡಿಯಕ್ ಹೋದ. ಹೇಗೋ ಕಷ್ಟಪಟ್ಟು ಕೊನೆಗೆ ಲಕ್ಷ್ಮಣನ ವಿಗ್ರಹವನ್ನ ಅವನು ಹಿಡ್ಕೊಂಡು ಪುನಃ ಈಜ್ ಹೊಡ್ಕೊಂಡೆ ಅವನ ಗುಡಿಸಲಿಗೆ ತಗೊಂಡ್ ಬಂದ.
ಏನ್ರಿ ಇದು? ಹೇಳ್ದೆ ಕೇಳ್ದೆ ಹೋಗಿ ನದಿಯಲ್ಲಿ ಬಿದ್ಬಿಟ್ರಿ. ನಿಮ್ಗೇನಾದ್ರೂ ಆದ್ರೆ ಏನ್ ಮಾಡೋದು?
ನನಗೆ ಏನಾದರೂ ಪರವಾಗಿಲ್ಲ, ಆದರೆ ರಾಮನ ಬಿಟ್ಟು ಲಕ್ಷ್ಮಣ ದೂರ ಆಗಬಾರ್ದು. ಅದರಿಂದನೇ ಹೋರಾಡಿ ಲಕ್ಷ್ಮಣ ವಿಗ್ರಹವನ್ನು ತಗೊಂಬಂದೆ.
ಹಾಗೆ ರಾಜು ಸಾಹಸ ಮಾಡಿ ತಗೊಂಡ್ ಬಂದ ಲಕ್ಷ್ಮಣ ಸ್ವಾಮಿಯ ವಿಗ್ರಹವನ್ನ ರಾಮರ ವಿಗ್ರಹದ ಹತ್ತಿರ ಇಟ್ಟ.
ಇವತ್ತು ಮಳೆ ಬಂತು, ನಾಳೆ ಸುನಾಮಿ ಬರ್ತದ ಅಂತ ಗೊತ್ತಿಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ರಾಮರಿಗೆ ಒಂದು ದೇವಸ್ಥಾನನ ಕಟ್ಟಲೇಬೇಕು.
ನಮ್ಮ ಆಸೆ ನ್ಯಾಯವಾದದ್ದೇ, ಆದ್ರೆ ನಮ್ಗೆ ಯಾರು ಸಹಾಯ ಮಾಡ್ತಾರೆ? ನಮ್ಮ ಜೊತೆನೂ ಹಣ ಇಲ್ವಲ್ಲ. ಊರಲ್ಲಿರೋ ಜನ ಜೊತೆ ಜೀವನ ಮಾಡಕ್ಕಾಗ್ದೆ ತಾನೆ ಹೀಗೆ ಎಲ್ರೂ ಜೀವನ ಮಾಡೋ ಜಾಗನ ಬಿಟ್ಟು ಹೀಗೆ ಒಂದು ನದಿ ತೀರದಲ್ಲಿ ಗುಡಿಸಲು ಕಟ್ಟಿ ಜೀವನ ಮಾಡ್ತಿದ್ದೀವಿ. ತಿನ್ನಕ್ಕೆ ಹಣ್ಣು ಸಿಕ್ಕಿದ್ರೆ ತಿಂತೀವಿ, ಇಲ್ಲದಿದ್ರೆ ಹಾಗೆ ಇರ್ತೀವಿ. ನಾವು ಹೇಗೆ ರೀ ದೇವಸ್ಥಾನ ಕಟ್ಟೋದು?
ನೀನು ಹೇಳೋದು ನಿಜಾನೇ, ನಮ್ಮ ಪರಿಸ್ಥಿತಿಯೇ ಸರಿ ಇಲ್ಲ. ಆದ್ರೇನು ಹೇಗಾದರೂ ಕಷ್ಟಪಟ್ಟು ರಾಮರ ದೇವಸ್ಥಾನವನ್ನು ಕಟ್ಟಲೇಬೇಕು.
ಹಾಗೆ ರಾಜು ಮರುದಿನ ಆ ನದಿಯ ತೀರದಲ್ಲಿ ಇದ್ದ ಹಳೆಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ. ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಅವನು ಸ್ವಚ್ಛ ಮಾಡಿ ಅಲ್ಲಿ ಒಂದು ದೀಪ ಇಟ್ಟು ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣನ್ನ ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಮಾಡಿ ಮುಗಿಸಿ ಆಂಜನೇಯ ಸ್ವಾಮಿಯ ಹತ್ರದಲ್ಲಿ ಕೂತ್ಕೊಂಡು ಈ ರೀತಿ ಬೇಡ್ಕೊಂಡ.
ಸ್ವಾಮಿ ಆಂಜನೇಯ, ಈ ಕಲಿಯುಗದಲ್ಲಿ ದೇವರನ್ನು ನಂಬುವವರು ಕಡಿಮೆ ಆಗ್ತಾ ಬರ್ತಾ ಇದ್ದಾರೆ. ಅದರಿಂದನೇ ಇರುವಂಥ ದೇವಸ್ಥಾನ ನಾಶ ಆಗ್ತಾ ಇದೆ. ಹೊಸದಾಗಿ ದೇವಸ್ಥಾನ ಕಟ್ಟಲಿಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ನಿಮ್ಮ ರಾಮನು ನನ್ನ ಚಿಕ್ಕ ಗುಡಿಸಲಲ್ಲಿ ಕಷ್ಟಪಡ್ತಿದ್ದಾರೆ. ಬಿಸಿಲಲ್ಲಿ ಒಣಗೋಗಿ ಮಳೆಯಲ್ಲಿ ನೆನೀತಾ ಇದ್ದಾರೆ. ನಾನು ಬಡವ, ದೇವರಿಗೆ ಹಣ್ಣನ್ನು ಬಿಟ್ಟರೆ ಬೇರೆ ಯಾವುದನ್ನು ಕೊಡ್ಲಿಕ್ಕಾಯ್ತಾ ಇಲ್ಲ. ನನ್ನ ದೇವರನ್ನು ನನ್ನಿಂದ ಹೀಗೆ ನೋಡ್ಲಿಕ್ಕಾಯ್ತಾ ಇಲ್ಲ. ಅವರಿಗೆ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಅದಕ್ಕೆ ನೀವೇ ನನ್ನ ಜೊತೆ ಇದ್ದು ಸಹಾಯ ಮಾಡಬೇಕು.
ಹಾಗೆ ರಾಜು ಅವನ ಸಮಸ್ಯೆಗಳನ್ನ ಶ್ರೀ ಆಂಜನೇಯ ಸ್ವಾಮಿಯ ಹತ್ರ ಹೇಳಿ ಮನಸ್ಸಲ್ಲಿ ಭಾರದೊಂದಿಗೆ ಅಲ್ಲಿಂದ ಅವನ ಗುಡಿಸಲಿಗೆ ಹೋದ. ರಾಜು ಹೇಳಿದ ಎಲ್ಲ ವಿಷಯವನ್ನ ಆಂಜನೇಯರು ಕೇಳಿಸ್ಕೊಂಡ್ರು. ಮರುದಿನ ರಾತ್ರಿ ಆಂಜನೇಯ ಸ್ವಾಮಿ ರಾಜುವಿನ ಮನೆಗೆ ಬಂದ್ರು.
ಬೆಳಿಗ್ಗೆ ಆ ರಾಜು ಹೇಳಿದ ಮನೆ ಇದೇ ಆಗಿರ್ಬೋದೋ? ಅಯ್ಯೋ, ಏನು ಸ್ವಾಮಿ, ನೀವು ಈ ಸ್ಥಿತಿಯಲ್ಲಿದ್ದೀರಾ? ಈ ಚಳಿಯಲ್ಲಿ ನಿಮ್ಮಿಂದ ಹೇಗೆ ಇರ್ಲಿಕ್ಕಾಗ್ತಾ ಇದೆ? ಜನರು ಸಂತೋಷ ಎನ್ನುವ ಹೆಸರಿನಲ್ಲಿ ಹಣವನ್ನು ವ್ಯರ್ಥ ಮಾಡ್ತಿದ್ದಾರೆ. ಆದರೆ ಯಾರಿಗೂ ನಿಮಗೆ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಯೋಚನೆನೇ ಆಗಿಲ್ಲ. ನಾನು ಬಂದ್ಬಿಟ್ಟೆಲ್ಲ, ನಿಮಗೋಸ್ಕರ ದೇವಸ್ಥಾನನ ಕಟ್ಟಿಬಿಟ್ಟೆ ಹೋಗೋದು.
ಹಾಗೆ ಆಂಜನೇಯ ಸ್ವಾಮಿ ಹೇಗಾದ್ರೂ ಶ್ರೀರಾಮರಿಗೆ ದೇವಸ್ಥಾನ ಕಟ್ಬೇಕು ಅಂತ ಅಂದ್ಕೊಂಡ್ರು. ತಕ್ಷಣ ಅವರ ವೇಷವನ್ನ ಬದಲಾಯಿಸ್ಕೊಂಡು ಆ ವಿಗ್ರಹದ ಮುಂದ್ಗಡೆ ಮಲಗಿ ನಿದ್ದೆ ಮಾಡಿದ್ರು. ಮರುದಿನ ಬೆಳಗ್ಗೆ ರಾಜು ಎದ್ದು ಸ್ನಾನ ಮಾಡಿ ಅವನು ಆ ಮಂಟಪದ ಹತ್ರ ಹೋಗಿ ನೋಡಿದಾಗ ಅಲ್ಲಿ ಮಲ್ಕೊಂಡಿದ್ದ ಆಂಜನೇಯ ಸ್ವಾಮಿಯನ್ನು ಅವನು ನೋಡ್ದ.
ಅರೆ, ಯಾರಪ್ಪ ನೀನು? ನಿನಗೇನು ಬೇಕು? ಇಲ್ಯಾಕೆ ನಿದ್ದೆ ಮಾಡ್ತಿದ್ಯಾ? ನನ್ನ ಹೆಸರು ಪವನ್ ಕುಮಾರ್. ನಾನು ತುಂಬ ದೂರದಿಂದ ಬಂದಿದ್ದೀನಿ. ನನಗೆ ರಾಮ ಅಂತ ಹೇಳಿದ್ರೆ ತುಂಬಾ ಇಷ್ಟ. ರಾಮನನ್ನು ಈ ಸ್ಥಿತಿಯಲ್ಲಿ ನೋಡಿ ನನಗೆ ತುಂಬಾ ಕಷ್ಟವಾಯಿತು. ಅವರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಅನಿಸ್ತಾ ಇದೆ. ಆದರೆ ನಾನು ಬಂದ ಸಮಯದಲ್ಲಿ ಇಲ್ಲಿ ಯಾರೂ ಇಲ್ಲ. ಅದರಿಂದ ನಿದ್ರೆ ಮಾಡಿದೆ. ನನ್ನ ರೀತಿಯೇ ನಿನಗೂ ಕೂಡ ಈ ರಾಮನಿಗೆ ಏನಾದರೂ ಮಾಡಬೇಕು ಅಂತ ಅನಿಸ್ತಾ ಇದೆಯಾ? ನಮಗೆ ಯೋಚನೆ ಆದರೆ ಮಾತ್ರ ಸಾಲದಪ್ಪ, ಕೈಯಲ್ಲಿ ಹಣನೂ ಶರೀರದಲ್ಲಿ ಶಕ್ತಿನೂ ಇರಬೇಕು. ನನ್ನ ಶರೀರದಲ್ಲಿ ಬಲವಿದೆ. ನನ್ನ ನೋಡಬೇಕಾದ್ರೆ ಗೊತ್ತಾಗ್ತಿಲ್ವಾ? ನೋಡಿದ್ರೆ ಗೊತ್ತಾಗ್ತಿದೆಯಪ್ಪ, ನೀನು ಬಲಶಾಲಿಯಾಗಿಯೇ ಇದ್ದೀಯ, ದೊಡ್ಡ ಬಂಡೆಕಲ್ಲು ಎತ್ತುವಾಗೇ ಇದ್ದೀಯ. ಆದರೆ ಹಣ ಎಲ್ಲಿಂದ ಸಿಗುತ್ತೆ? ಮೊದಲು ನಿಮ್ಮ ಜೊತೆ ಏನೂ ಇಲ್ಲ. ಆ ರಾಮನ ದಯೆಯಿಂದ ನಾನು ನಿಮಗೆ ಬಲಶಾಲಿಯಾಗಿ ಸಿಕ್ಕಿದ್ದೀನಿ. ಆದರೆ ನಮಗೆ ಹಣ ಕೊಟ್ಟು ಸಹಾಯ ಮಾಡಲಿಕ್ಕೆ ಒಬ್ರು ಬರ್ತಾರೆ. ಭಾರವನ್ನೆಲ್ಲ ಆ ರಾಮನ ಮೇಲೆ ಹಾಕಿಬಿಡು.
ಹಾಗೆ ಆಂಜನೇಯ ಸ್ವಾಮಿ ರಾಜುಗೆ ಧೈರ್ಯ ಕೊಟ್ರು. ಆಮೇಲೆ ಮರುದಿನ ಮಾರುವೇಷದಲ್ಲಿ ಬೆಳಗ್ಗೆನೇ ಎದ್ದು ಪಕ್ಕದಲ್ಲಿರುವ ದೊಡ್ಡ ಬೆಟ್ಟಕ್ಕೆ ಹೋಗಿ ಅಲ್ಲಿರುವ ದೊಡ್ಡ ದೊಡ್ಡ ಬಂಡೆಕಲ್ಲುಗಳನ್ನ ತಗೊಂಡ್ ಬಂದಿಡ್ತಾ ಇದ್ರು.
ಇಲ್ಲಿ ನೋಡಪ್ಪ ಪವನ್ ಕುಮಾರ್, ಈ ಬಂಡೆಕಲ್ಲನ್ನೆಲ್ಲ ಇಲ್ಲಿ ಯಾಕೆ ತಂದು ಹಾಕಿದ್ಯಾ? ಈ ಕಲ್ಲು ನಾಳೆ ದೇವಸ್ಥಾನ ಕಟ್ಟಲಿಕ್ಕೆ ಆಗುತ್ತೆ ಅಲ್ವಾ? ಅದರಿಂದನೇ ಎಲ್ಲವನ್ನು ತಂದು ಹಾಕ್ತಾ ಇದ್ದೀನಿ. ಸರಿಯಾಗೋಯ್ತು, ದೇವಸ್ಥಾನ ಕಟ್ಟಲಿಕ್ಕೆ ಹಣನೇ ಬಂದು ಕೈ ಸೇರಿಲ್ಲ. ಆದರೆ ನೀನು ದೇವಸ್ಥಾನ ಕಟ್ಟಲಿಕ್ಕೆ ಏರ್ಪಾಡು ಮಾಡ್ತಾ ಇದ್ದೀಯ, ಅಷ್ಟರೊಳಗೆ ಬಂಡೆಕಲ್ಲನ್ನೆಲ್ಲ ತಂದು ಹಾಕ್ತಾ ಇದ್ದೀಯಾ. ನೀನೇನು ಯೋಚನೆ ಮಾಡಬೇಡ ರಾಜು, ನೋಡ್ತಾ ಇರು, ನಾಳೆ ನಮಗೆ ಹಣ ಸಹಾಯ ಮಾಡಲಿಕ್ಕೆ ಯಾರಾದರೂ ಬರ್ತಾರೆ.
ಹಾಗೆ ಆಂಜನೇಯ ಸ್ವಾಮಿ ರಾಜು ಹತ್ರ ಹೇಳಿದ್ರು. ಇನ್ನೊಂದ್ ಕಡೆ ವಿಷ್ಣು ಹಾಗೂ ಗೋಪಾಲ್ ಇಬ್ರು ಸೇರಿ ಊರಲ್ಲಿ ತಿರುಗಾಡಿ ಎಲ್ರಿಗೂ ಅವರಿಂದ ಆದ ಸಹಾಯ ಮಾಡ್ತಾ ಇದ್ರು.
ಆ ದಿನ ರಾತ್ರಿ ವಿಷ್ಣು ನಿದ್ದೆ ಮಾಡ್ತಾ ಇದ್ದಾಗ ಅವನ ಕನಸಿನಲ್ಲಿ ಆಂಜನೇಯ ಸ್ವಾಮಿ ಬಂದ್ರು. ಅವರು ವಿಷ್ಣು ಹತ್ರ ಈ ರೀತಿ ಹೇಳಿದ್ರು.
ಇಲ್ಲಿ ನೋಡು ವಿಷ್ಣು, ನನ್ನ ರಾಮ ಪಕ್ಕದ ಊರಿನ ನದಿಯ ತೀರದಲ್ಲಿ ಒಂದು ಚಿಕ್ಕ ಗುಡಿಸಲಲ್ಲಿ ಇದ್ದಾರೆ. ಮಳೆಯಲ್ಲಿ ನೆನ್ಕೊಂಡು ಬಿಸಿಲಿನಲ್ಲಿ ಒಣಗ್ತಾ ಇದ್ದಾರೆ. ನನ್ನ ಸ್ವಾಮಿಯನ್ನು ನನ್ನಿಂದ ಹಾಗೆ ನೋಡ್ಲಿಕ್ಕಾಗ್ತಿಲ್ಲ. ನಿನ್ನ ಜೊತೆ ಇರುವ ಹಣದಲ್ಲಿ ಅಲ್ಲಿ ಒಂದು ದೇವಸ್ಥಾನ ಕಟ್ಟು, ನಿನಗೆ ಒಳ್ಳೆಯದಾಗುತ್ತೆ.
ಹಾಗೆ ಆಂಜನೇಯ ಸ್ವಾಮಿ ವಿಷ್ಣುವಿನ ಕನಸಲ್ಲಿ ಬಂದು ಎಲ್ಲ ವಿಷಯನೂ ಹೇಳಿ ಹೋದ್ರು. ಆಮೇಲೆ ಮರುದಿನ ಬೆಳಗ್ಗೆ ವಿಷ್ಣು ಅಲಕಾನಂದ ನದಿ ತೀರದಲ್ಲಿರುವ ರಾಜುನ ಹುಡ್ಕೊಂಡು ಬಂದ.
ಯಾರನ್ನ ಹುಡುಕ್ತಾ ಇದ್ದೀರಾ? ಇಲ್ಲಿ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನಿನ್ನೆ ರಾತ್ರಿ ಆಂಜನೇಯ ನನ್ನ ಕನಸಲ್ಲಿ ಬಂದರು. ಇಲ್ಲಿ ರಾಮನ ವಿಗ್ರಹವಿದೆ ಅಂತ ಹೇಳಿದರು. ದೇವಸ್ಥಾನ ಕಟ್ಟಲಿಕ್ಕೆ ನನ್ನ ಜೊತೆ ಹೇಳಿದ್ರು. ನೋಡಿ, ನಾನು ಹಣವನ್ನು ತಂದಿದ್ದೀನಿ. ದಯವಿಟ್ಟು ರಾಮನ ವಿಗ್ರಹವನ್ನು ತೋರಿಸ್ತೀರಾ?
ಹಾಗೆ ವಿಷ್ಣು ಹೇಳಿದನ್ನ ಕೇಳಿ ರಾಜು ತುಂಬಾ ಸಂತೋಷಪಟ್ಟ. ಅದನ್ನು ಕೇಳಿ ಆಂಜನೇಯ ಸ್ವಾಮಿನೂ ಸಂತೋಷಪಟ್ರು. ಹಾಗೆ ದೇವಸ್ಥಾನ ಕಟ್ಟಕ್ಕೆ ಬೇಕಾಗಿರುವ ಹಣವನ್ನ ವಿಷ್ಣು ರಾಜುವಿನ ಹತ್ರ ಕೊಟ್ಟ. ಹಾಗೆ ಒಂದ್ ಕಡೆ ವಿಷ್ಣು ದೇವರಿಗೋಸ್ಕರ ಹಣ ಕೊಡ್ತಿದ್ರೆ, ಇನ್ನೊಂದ್ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟುವ ಕೆಲಸ ಮಾಡ್ತಿದ್ರು. ಕೊನೆಗೆ ರಾಜು ಅಂದ್ಕೊಂಡ ಹಾಗೆ ರಾಮರಿಗೆ ದೇವಸ್ಥಾನನು ಕಟ್ಟಿ ಮುಗ್ಸಿದ್ರು. ಹಾಗೆ ಆ ಮೂಜನರು ಸೇರಿ ಶ್ರೀರಾಮರಿಗೆ ಒಂದು ದೇವಸ್ಥಾನನ ಕಟ್ಟಿ ಮುಗ್ಸಿದ್ರು. ಅದನ್ನು ನೋಡಿ ವಿಷ್ಣು ತುಂಬಾನೇ ಸಂತೋಷದಿಂದ ಗೋಪಾಲ್ ಜೊತೆ ಸೇರಿ ಅವನ ಊರಿಗೆ ಹೋದ. ಈ ಕಡೆ ರಾಮರ ದೇವಸ್ಥಾನವನ್ನ ನೋಡಿ ಸಂತೋಷದಿಂದ ಆಂಜನೇಯ ಸ್ವಾಮಿನೂ ಅಲ್ಲಿಂದ ಮಾಯವಾದ್ರು. ಆ ದಿನದಿಂದ ಪ್ರತಿದಿನ ರಾಜು ಶ್ರೀರಾಮರಿಗೆ ನೈವೇದ್ಯ ಇಟ್ಟು ಪೂಜೆಗಳನ್ನ ಮಾಡ್ತಾ ಇದ್ದ. ರಾಮಪುರ ಅನ್ನುವ ಒಂದು ಅಂದವಾದ ಊರಿತ್ತು. ಆ ಊರಿನ ನಾಯಕನ ಹೆಸರು ಗೋವಿಂದಯ್ಯ. ಗೋವಿಂದಯ್ಯನಿಗೆ ಹಣದ ಮೇಲೆ ಆಸೆ ತುಂಬಾನೇ ಜಾಸ್ತಿ. ಆದ್ರೆ ಊರಿನವರ ಮುಂದ್ಗಡೆ ಮಾತ್ರ ಅವನು ತುಂಬಾ ಒಳ್ಳೆಯವನ್ ತರ ನಡ್ಕೊಳ್ತಾ ಇದ್ದ. ಆದ್ರಿಂದ ಊರಿನವರು ಕೂಡ ಅವನ್ ಏನ್ ಹೇಳಿದ್ರೆ ಅದನ್ನ ಕೇಳಿಸ್ಕೊಳ್ತಿದ್ರು. ಏನೋ ದಾಮೋದರ, ಊರಲ್ಲಿ ಏನಾದ್ರೂ ಸಮಸ್ಯೆಗಳಿದ್ಯಾ? ಇಲ್ಲ ದಣಿ, ನಿಮ್ ದಯೆಯಿಂದ ಎಲ್ರೂ ಚೆನ್ನಾಗಿದ್ದಾರೆ. ಸರಿ ಸರಿ, ಸರ್ಕಾರದಿಂದ ಬಂದಿರುವ ಹಣ ಇವಾಗ ಎಲ್ಲಿದೆ? ದಣಿ, ನೀವು ಹೇಳಿದ ಹಾಗೇನೆ ನಿಮ್ಮ ಅಲಮಾರಿಯಲ್ಲೇ ಆ ಹಣನ ಇಟ್ಟಿದ್ದೀನಿ. ನೀವು ಒಂದೇ ಒಂದು ಸೈನ್ ಹಾಕಿದ್ರೆ ಸಾಕು, ಪ್ರಜೆಗಳಿಗೆ ಆ ಹಣನ ನಾನು ಸಮವಾಗಿ ಹಂಚ್ಬಿಡ್ತೀನಿ. ಎಷ್ಟೋ ಕಷ್ಟಗಳನ್ನ ಅನುಭವಿಸಿ ಸರ್ಕಾರದಿಂದ ಆ ಹಣ ಬರೋ ಥರ ಮಾಡಿದ್ದು ಪ್ರಜೆಗಳಿಗೆ ನಾನು ಉಚಿತವಾಗಿ ಕೊಡಕ್ಕಲ್ಲ ಕಣೋ. ಇನ್ನು ಕೆಲವು ದಿನಗಳಲ್ಲೇ ನನ್ನ ಮಗಳ ಮದುವೆ ಇದೆ. ಅವಳಿಗೆ ಒಡವೆ ಮಾಡೋದಕ್ಕೋಸ್ಕರನೇ ಆ ಹಣಕ್ಕೋಸ್ಕರ ನಾನು ಕಾಯ್ತಾ ಇದ್ದಿದ್ದು. ಆ ಹಣ ತಗೊಂಡು ಹೋಗಿ ನಮ್ಮೂರಲ್ಲಿರುವ ಚಿನ್ನದಂಗಡಿಯಲ್ಲಿ ಕೊಟ್ಬಿಡ್ವಾ, ನನ್ನ ಮಗಳಿಗೆ ಎಲ್ಲ ಒಡವೆಗಳನ್ನ ಮಾಡಕ್ಕೇಳು.
ಹಾಗೆ ಗೋವಿಂದಯ್ಯ ಸರ್ಕಾರದಿಂದ ಬಂದಿರುವ ಒಂದೊಂದು ರೂಪಾಯಿನ ಕೂಡ ಅವನ ಸ್ವಂತ ಖರ್ಚಿಗೋಸ್ಕರ ಉಪಯೋಗ ಮಾಡ್ಕೊಳ್ತಿದ್ದ. ಆದ್ರೆ ಊರಿನವರ ಮುಂದ್ಗಡೆ ಮಾತ್ರ ಅವನೇನೋ ತುಂಬಾ ಒಳ್ಳೆಯವನ್ ಥರ ತೋರಿಸ್ಕೊಳ್ತಾ ಇದ್ದ. ಇಲ್ ನೋಡಿ ಪ್ರಜೆಗಳೇ, ಯಾವುದೇ ಸೌಕರ್ಯಗಳು ಇಲ್ದೆ ನೀವೆಲ್ರೂ ಕಷ್ಟಪಡ್ತಾ ಇದ್ದೀರಾ ಅನ್ನೋದು ನನಗ್ ಗೊತ್ತು. ಈ ವಿಷಯದ ಬಗ್ಗೆ ನಾನು ಸರ್ಕಾರದ ಅಧಿಕಾರಿಗಳ ಹತ್ರ ಮಾತಾಡಿದೀನಿ. ಆದ್ರೆ ನಾನು ಏನ್ ಹೇಳಿದ್ರೂ ಅವರು ಒಪ್ಕೊಳ್ತಾನೇ ಇಲ್ಲ. 1 ರೂಪಾಯಿ ಕೂಡ ಅವರು ನಿಮಗೋಸ್ಕರ ಕಳಿಸ್ತಾ ಇಲ್ಲ. ಆದ್ರೆ ನೀವ್ಯಾರು ಬೇಜಾರು ಮಾಡ್ಕೊಳ್ಬೇಡಿ, ನಿಮ್ಮೆಲ್ಲರಿಗೋಸ್ಕರ ನಾನಿದ್ದೀನಿ. ಅದಕ್ಕೆ ಈ ಊರಲ್ಲಿ ನನ್ನ ಸ್ವಂತ ಹಣನ ಖರ್ಚು ಮಾಡಿ ಕೆಲವು ಕಾರ್ಯಗಳನ್ನ ಮಾಡ್ಬೇಕು ಅಂತ ಇದ್ದೀನಿ. ಅದನ್ನ ಹಾಗೇನೆ ಮಾಡ್ತೀನಿ. ನಾನು ಇರೋ ತನಕ ನಿಮ್ಯಾರಿಗೂ ಯಾವುದೇ ಕಷ್ಟನೂ ಖಂಡಿತ ಬರಲ್ಲ. ಹಾಗೆ ಗೋವಿಂದಯ್ಯ ಊರಿನವರ ಹತ್ರ ಹೇಳಿದ್ರು. ಪಾಪ ಅಮಾಯಕರಾಗಿದ್ದ ಊರಿನವರು ಗೋವಿಂದಯ್ಯ ಹೇಳಿದನ ನಿಜ ಅಂತ ನಂಬಿದ್ರು. ನೀವು ನಮ್ಮೂರಿಗೆ ನಾಯಕರಾಗಿರೋದು ನಮ್ಮ ಅದೃಷ್ಟ ಅಯ್ಯ. ನಿಮ್ಮಂಥವ್ರು ಖಂಡಿತ ಯಾವ ಊರಲ್ಲೂ ಇರಲ್ಲ. ನೀವ್ ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಂತ ಆ ಆಂಜನೇಯ ಸ್ವಾಮಿ ಹತ್ರ ಬೇಡ್ಕೊಳ್ತೀವಿ. ಹಾ, ಆಂಜನೇಯ ಸ್ವಾಮಿ ಅಂತ ಹೇಳುವಾಗ ನೆನಪಾಗ್ತಾ ಇದೆ, ನಮ್ಮೂರಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ತುಂಬಾ ಹಳೇದಾಗಿದೆ ಅಲ್ವಾ? ಅದನ್ನ ನಾವು ಹೊಸದಾಗಿ ಬದಲಾಯಿಸ್ಬೇಕು. ಹಾಗೆ ಊರಿನವರಿಗೆ ಮಾತು ಕೊಟ್ಟಿದ್ರಿಂದ ಗೋವಿಂದಯ್ಯ ಆ ಊರಲ್ಲಿರುವ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ಸ್ವಚ್ಛ ಮಾಡ್ತಾ ಇದ್ದ. ಇವಾಗ್ಲೇ ಹೇಳ್ತಾ ಇದ್ದೀನಿ, ದೇವಸ್ಥಾನನ ತುಂಬಾ ಕ್ಲೀನಾಗಿ ಇಟ್ಕೊಂಡು ಎಷ್ಟ್ ಖರ್ಚಾದ್ರೂ ಪರವಾಗಿಲ್ಲ, ದೇವಸ್ಥಾನ ಪಳಪಳ ಅಂತ ಹೊಸದಾಗಿ ಹೊಳೆಯೋ ಥರ ನೀವು ಮಾಡ್ಬೇಕು. ಬರೋ ಶ್ರೀರಾಮ ನವಮಿಯೊಳಗೆ ಇದೆಲ್ಲ ಮುಗಿಬೇಕು. ಹಾಗೆ ಗೋವಿಂದಯ್ಯ ಕೆಲವು ಕೂಲಿಗಳ ಹತ್ರ ಆ ದೇವಸ್ಥಾನದ ಕೆಲ್ಸನ ಶುರು ಮಾಡ್ದ. ಹೀಗಿರುವಾಗ ಗೋವಿಂದಯ್ಯ ಆ ದೇವಸ್ಥಾನದಲ್ಲಿ ಒಂದು ಮೂಲೆಯಲ್ಲಿದ್ದ ಹಾಳು ಬಿದ್ದ ಒಂದು ಬಾವಿಯನ್ನು ನೋಡ್ದ. ಆ ಬಾವಿಯ ಹೊರಗಡೆ ಕೆಲವು ನಾಣ್ಯಗಳು ಇರೋದನ್ನು ಕೂಡ ಅವನು ಗಮನಿಸ್ದ. ಅರೆ, ಈ ಬಾವಿಯ ಹತ್ರ ಚಿನ್ನದ ನಾಣ್ಯಗಳ ಗುರುತಿದೆ. ಇಷ್ಟು ದಿನ ಈ ಬಾವಿ ಹತ್ರ ಯಾರೂ ಬರ್ಲಿಲ್ಲ ಅನ್ನೋದ್ರಿಂದ ಇದನ್ನೆಲ್ಲ ಯಾರೂ ಗಮನಿಸ್ಲೇ ಇಲ್ಲ. ಹಾಗೆ ಗೋವಿಂದಯ್ಯ ಅಲ್ಲಿದ್ದ ಆ ನಾಣ್ಯಗಳ ಗುರುತನ್ನು ನೋಡಿ ಅವನು ಸ್ವಲ್ಪ ಮುಂದ್ಗಡೆ ಹೋದ. ಆ ನಾಣ್ಯಗಳ ಗುರುತುಗಳು ಗೋವಿಂದಯ್ಯನ ನೇರವಾಗಿ ಗರ್ಭಗುಡಿ ಹತ್ರ ಕರ್ಕೊಂಡು ಹೋಯ್ತು. ಗರ್ಭಗುಡಿಯ ಹತ್ರ ಇರುವ ಶ್ರೀ ಆಂಜನೇಯ ಸ್ವಾಮಿಯ ವಿಗ್ರಹದ ಹತ್ತಿರ ಅದು ಮುಗೀತು. ಗೋವಿಂದಯ್ಯನಿಗಂತೂ ಏನೂ ಅರ್ಥ ಆಗ್ಲಿಲ್ಲ. ಅವನು ಆ ವಿಷಯದ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಮನೆಗೆ ಹೋದ. ಇಲ್ ನೋಡು ದಾಮೋದರ, ಇವತ್ತು ನೀವು ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ದೇವಸ್ಥಾನದಲ್ಲಿದ್ದ ಒಂದು ವಿಚಿತ್ರವಾದ ವಿಷಯನ ನೋಡ್ದೆ. ಅದೇ ಆ ಹಾಳು ಬಿದ್ದ ಬಾವಿ ಇದೆ ಅಲ್ವಾ, ಆ ಬಾವಿ ಹತ್ರ ಕೆಲವು ನಾಣ್ಯಗಳ ಗುರುತುಗಳು ಇದೆ.
ಹಾಗೆ ನಾನು ಆ ನಾಣ್ಯದ ಗುರುತುಗಳನ್ನ ಹಿಂಬಾಲಿಸಿ ಹೋದಾಗ ಅದು ಗರ್ಭಗುಡಿಯ ಹತ್ರ ಹೋಯಿತು. ಅಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ವಿಗ್ರಹ ಇದೆ ಅಲ್ವಾ, ಅಲ್ಲೇ ಅದು ನಿಂತೋಯ್ತು. ನನಗ್ಯಾಕೋ ಆ ವಿಗ್ರಹ ಕೂಡ ತುಂಬಾ ವಿಚಿತ್ರವಾಗಿಯೇ ಅನಿಸ್ತಾ ಇತ್ತು. ಆ ದೇವಸ್ಥಾನದಲ್ಲಿ ಏನೋ ಒಂದು ರಹಸ್ಯ ಇದೆ ಅಂತ ನನಗನ್ನಿಸ್ತಾ ಇದೆ. ಓಹೋ, ಅಂದ್ರೆ ದಣಿ, ಆ ದೇವಸ್ಥಾನದಲ್ಲಿ ಒಂದ್ ವೇಳೆ ಬಂಗಾರದ ನಿಧಿ ಇದೆ ಅಂತ ನಿಮಗೆ ಅನಿಸ್ತಾ ಇದೆಯಾ? ಹೌದ್ ಕಣೋ, ಪೂರ್ವ ಕಾಲದಲ್ಲಿ ಯಾರೋ ಅಲ್ಲಿ ಬಂಗಾರದ ನಿಧಿನ ಇಟ್ಟು ಅದಕ್ಕೆ ಒಂದು ಗುರ್ತು ಮಾಡಿಟ್ಟಿದ್ದಾರೆ. ನಾವ್ ಹೇಗಾದ್ರೂ ಮಾಡಿ ಆ ಬಂಗಾರನ ಸ್ವಂತ ಮಾಡ್ಕೊಳ್ಬೇಕು. ಅಯ್ಯಯ್ಯೋ, ಏನ್ ದಣಿ ಇದು? ಅದು ಆಂಜನೇಯ ಸ್ವಾಮಿಯ ದೇವಸ್ಥಾನ. ಊರಲ್ಲಿ ಯಾರಿಗಾದ್ರೂ ಗೊತ್ತಾದ್ರೆ ಆಮೇಲೆ ನಮ್ ಗತಿ ಅಷ್ಟೇ. ಏನೋ ಇದೇನೋ ಆ ಕಾಲನಾ? ಆಂಜನೇಯ ಸ್ವಾಮಿಗೆ ಕೋಪ ಬಂದು ನಮ್ಮ ಊರಿಗೇನೆ ಬೆಂಕಿ ಇಟ್ಬಿಡ್ತಾನೆ ಅಂತ ಹೇಳಿದ್ರೆ ಅದನ್ನ ನಂಬಕ್ಕೆ? ಈ ಕಾಲದಲ್ಲಿ ಆ ದೇವರು ಕೂಡ ನಮ್ಮಂತ ಮೋಸಗಾರರಿಗೇನೆ ಸಹಾಯ ಮಾಡೋದು. ಹೇಗಾದ್ರೂ ಮಾಡಿ ಆ ಚಿನ್ನನ ನಾವು ಸ್ವಂತ ಮಾಡ್ಕೊಳ್ಬೇಕು. ನಾನು ಹೇಳಿದ್ ಮಾತ್ರ ಮಾಡು. ಆ ದೇವಸ್ಥಾನದ ಪೂಜಾರಿ ಇದ್ದಾನೆ ಅಲ್ವಾ, ಅವನನ್ನ ಇವಾಗ್ಲೇ ಇಲ್ಲಿ ಎಳ್ಕೊಂಡ್ ಬಾ. ಹಾಗೆ ಗೋವಿಂದಯ್ಯ ಹೇಳಿದ್ರಿಂದ ತಕ್ಷಣ ದಾಮೋದರ ಇನ್ನೊಬ್ಬನನ್ನ ಜೊತೆ ಕರ್ಕೊಂಡು ಹೋಗಿ ಪೂಜಾರಿನ ಮನೆಗೆ ಎಳ್ಕೊಂಡ್ ಬಂದ. ಏನಾಯ್ತು ದಣಿ, ಈ ರಾತ್ರಿ ಸಮಯದಲ್ಲಿ ನಿಮ್ಮವರು ನನ್ನನ್ನು ಹೊಡೆದು ಇಲ್ಲಿ ತನಕ ಎಳ್ಕೊಂಡ್ ಬಂದಿದ್ದಾರೆ? ಏನಾದ್ರೂ ಮುಖ್ಯವಾದ ವಿಷಯವಾಗಿದ್ರೆ ಹೇಳಿ ಕಳ್ಸಿದ್ರೆ ಸಾಕಾಗ್ತಿತ್ತು, ನಾನೇ ಬರ್ತಿದ್ದೆ ಅಲ್ವಾ? ಇದು ತುಂಬಾ ಮುಖ್ಯವಾದ ವಿಷಯ, ಆದ್ರೆ ನೀನ್ ಬರೋ ತನಕ ನನ್ನಿಂದ ಕಾಯ್ಕೊಂಡಿರಕ್ಕಾಗಲ್ಲ. ನಾನು ಏನೇ ಪ್ರಶ್ನೆ ಕೇಳಿದ್ರೂ ನೀನು ಸರಿಯಾಗಿ ಉತ್ತರ ಕೊಡು, ಅದು ನಿನಗೆ ತುಂಬಾ ಒಳ್ಳೇದು. ಸರಿ ಹೇಳಿದನಿ, ನಿಮಗೆ ಏನ್ ಸಹಾಯ ಬೇಕು? ಮರ್ಯಾದೆಯಾಗಿ ಒಂದು ನಿಜ ಹೇಳು. ಗರ್ಭಗುಡಿ ಹೊರಗಡೆ ಆಂಜನೇಯ ಸ್ವಾಮಿಯ ವಿಗ್ರಹ ಇದೆ ಅಲ್ವಾ, ಆ ವಿಗ್ರಹದ ರಹಸ್ಯ ಏನು? ಹಾಗಂತ ಗೋವಿಂದಯ್ಯ ಕೇಳಿದಾಗ ಪೂಜಾರಿಯ ಮುಖ ಭಾವನೆಗಳು ಬದ್ಲಾಯ್ತು. ಬದ್ಲಾಗ್ತಾ ಇರುವ ನಿನ್ ಮುಖಾನೇ ಹೇಳ್ತಾ ಇದೆ ಅಲ್ಲಿ ಏನೋ ಒಂದು ರಹಸ್ಯ ಇದೆ ಅಂತ. ಮರ್ಯಾದೆಯಾಗಿ ನಿಜ ಹೇಳು, ಇಲ್ಲಾಂದ್ರೆ ನಾನಿನ್ನ ಇಲ್ಲೇ ಕೊಂದಾಕ್ತೀನಿ. ದಣಿ, ನೀವು ಮಾತಾಡೋದು ನೋಡ್ತಾ ಇದ್ರೆ ನನಗ್ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಪ್ರತಿದಿನ ನಮ್ಮ ಊರಿನವ್ರ ಹತ್ರ ಎಷ್ಟೋ ಪ್ರೀತಿಯಿಂದ ಮಾತಾಡುವ ನೀವೇನಾ ನನ್ನ ಹತ್ರ ಈ ರೀತಿಯೆಲ್ಲ ಮಾತಾಡ್ತಿರೋದು? ನೀವು ಏನೇ ಮಾಡಿದ್ರೂ ಸರಿ, ನಾನ್ ಮಾತ್ರ ಆ ರಹಸ್ಯನ ನಿಮ್ಮಂಥ ಕೆಟ್ಟವ್ರ ಹತ್ರ ಖಂಡಿತ ಹೇಳಲ್ಲ. ಹೇಳಲಿಲ್ಲ ಅಂದ್ರೆ ನೀನು ಸತ್ತೋಗ್ತೀಯ. ಹಾಗಂತ ಗೋವಿಂದಯ್ಯ ಪೂಜಾರಿಯನ್ನು ಸಿಕ್ಕಾಪಟ್ಟೆ ಹೊಡೆದ. ಹೌದು, ನೀವು ಹೇಳ್ತಾ ಇರೋದು ನಿಜಾನೇ. ಆ ಕಾಲದಲ್ಲಿ ಯುದ್ಧ ನಡೀತಾ ಇದ್ದಾಗ ಆ ದೇವಸ್ಥಾನಕ್ಕೆ ಸಂಬಂಧಿಸಿದ ಸುಮಾರು ಒಡವೆಗಳನ್ನ, ಹಾಗೇನೆ ಚಿನ್ನದ ವಿಗ್ರಹಗಳನ್ನ, ದೊಡ್ಡ ಬಂಗಾರದ ನಿಧಿಯನ್ನ ಯಾರಿಗೂ ಗೊತ್ತಿಲ್ಲದೆ ಆಂಜನೇಯ ಸ್ವಾಮಿಯ ವಿಗ್ರಹದ ಕೆಳಗಡೆ ಇರುವ ಒಂದು ಪೆಟ್ಟಿಗೆಯಲ್ಲಿ ಇಟ್ಟಿದ್ದಾರೆ ಅನ್ನೋದು ಮಾತ್ರ ನನಗ್ ಗೊತ್ತು. ಆದ್ರೆ ಅದೆಲ್ಲಾನು ಆ ಆಂಜನೇಯ ಸ್ವಾಮಿಗೆ ಸ್ವಂತವಾದದ್ದು. ಅದು ಮಾತ್ರವಲ್ಲ, ಅಲ್ಲಿರುವ ಶ್ರೀರಾಮ ಸೀತಾ ಇಬ್ಬರ ವಿಗ್ರಹಗಳು ಕೂಡ ಆಂಜನೇಯ ಸ್ವಾಮಿ ಆ ಕಾಲದಲ್ಲಿ ಪೂಜೆ ಮಾಡ್ತಾ ಇದ್ದ ಚಿನ್ನದ ವಿಗ್ರಹ. ಆ ವಿಷಯದಲ್ಲಿ ಕೈ ಹಾಕಿದ್ರೆ ಆ ಸ್ವಾಮಿ ಖಂಡಿತ ನಿಮ್ಮನ್ನ ಜೀವಂತವಾಗಿರಕ್ ಬಿಡಲ್ಲ. ದೇವ್ರು ನಮ್ಮಂಥ ವ್ಯಕ್ತಿಗಳನ್ನ ಶಿಕ್ಷಿಸ್ಬೇಕಾಗಿದ್ರೆ ಯಾವಾಗ್ಲೂ ಶಿಕ್ಷಿಸ್ತಾ ಇದ್ದ. ಆದ್ರೆ ಆ ದೇವ್ರು ನಮ್ಮಂಥವ್ರಿಗೇನೆ ಸಹಾಯ ಮಾಡ್ತಿರೋದು. ಅದೆಲ್ಲ ನಿಮ್ಮ ಭ್ರಮೆ. ಯಾವಾಗ ನಿಮ್ಮ ಪಾಪ ಹೆಚ್ಚಾಗುತ್ತೋ ಆವಾಗ ಈ ಭೂಮಿಯಲ್ಲಿ ನೀವು ನರಕ ನೋಡ್ತೀರಾ. ನಾನ್ ಮಾಡಿದ ಪಾಪ ಇರ್ಲಿ, ನೀನೇನ್ ಪಾಪ ಮಾಡಿದೀಯೋ ಏನೋ, ಅದಕ್ಕೆ ಇವಾಗ ನೀನು ನಮ್ಮ ಹತ್ರ ಸಿಕ್ಕಾಕೊಂಡಿರೋದು. ಅಯ್ಯೋ ದಣಿ, ನೀವೇನ್ ದಣಿ ನಿಮ್ಮ ನಿಜ ಸ್ವರೂಪನ ಆ ಪೂಜಾರಿ ಮುಂದ್ಗಡೆ ತೋರಿಸ್ತಾ ಇದ್ದೀರಾ? ನಾಳೆ ಆ ಪೂಜಾರಿ ಊರೊಳಗಡೆ ಹೋಗಿ ಎಲ್ಲರ ಹತ್ರ ನಿಮ್ಮ ನಿಜ ಸ್ವರೂಪನ ಹೇಳಿದ್ರೆ ಏನ್ ಮಾಡೋದು? ಅಂತ ಅವಕಾಶನ ನಾನ್ ಯಾಕೆ ಅವನಿಗೆ ಕೊಡ್ತೀನಿ? ನನ್ನ ಹತ್ರ ಒಂದು ಒಳ್ಳೆ ಆಲೋಚನೆ ಇದೆ. ಏನ್ ದಣಿ ಆ ಆಲೋಚನೆ? ಈ ದಿನ ರಾತ್ರಿನೇ ಆ ದೇವಸ್ಥಾನದಲ್ಲಿರುವ ನಿಧಿನ ನಾವು ಕದೀತಾ ಇದ್ದೀವಿ. ಮೊದಲು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ಚಿನ್ನದ ನಿಧಿನ ಸ್ವಂತ ಮಾಡ್ಕೊಂಡು ಆಮೇಲೆ ಈ ಪೂಜಾರಿನ ನಾವು ಸಾಯಿಸ್ಬಿಡ್ಬೇಕು. ಅವನ್ ಹೇಗೋ ಸತ್ತೋಗ್ತಾನೆ. ಆಮೇಲೆ ಊರಿನವ್ರ ಹತ್ರ ನಾವೇ ಹೋಗಿ ದೇವಸ್ಥಾನದಲ್ಲಿ ಕಳ್ತನ ನಡೆದಿದೆ ಅನ್ನೋದನ್ನ ಹೇಳ್ಬೇಕು. ಅದನ್ನ ಕೂಡ ಈ ಪೂಜಾರಿನೇ ಮಾಡಿದ್ದು ಅಂತಾನೂ ಹೇಳ್ಬೇಕು. ಹಾಗೆ ಆ ಚಿನ್ನ ನಮಗ್ ಸ್ವಂತ ಆಗುತ್ತೆ. ಕದ್ದಿದ್ದು ಹೇಗೋ ಈ ಪೂಜಾರಿ ಅಂತ ಜನರು ನಂಬ್ತಾರೆ. ಹೇಗಿದೆ ನನ್ನ ಆಲೋಚನೆ? ಚೆನ್ನಾಗಿದೆ ದಣಿ, ಆದ್ರೆ ನನಗ್ಯಾಕೋ ಆ ದೇವ್ರ ವಿಷಯದಲ್ಲಿ ಈ ಥರ ಆಟ ಆಡೋದು ಒಳ್ಳೇದಲ್ಲ ಅಂತ ಅನಿಸ್ತಾ ಇದೆ. ಏನೂ ಆಗಲ್ಲ, ನೀನು ಹೆದರ್ಬೇಡ. ನೀನು ನನ್ನ ಜೊತೆ ಬಾ ಸಾಕು, ನಿನಗೂ ಕೂಡ ಏನಾದ್ರೂ ನೋಡಿ ಮಾಡ್ತೀನಿ. ಹಾಗಂತ ಹೇಳಿ ಗೋವಿಂದಯ್ಯ ದಾಮೋದರ್ ಇಬ್ರು ಆ ದಿನ ರಾತ್ರಿ ದೇವಸ್ಥಾನಕ್ಕೆ ಹೋದ್ರು. ದೇವಸ್ಥಾನದ ಹೊರಗಡೆ ಇದ್ದ ಆ ವಿಗ್ರಹವನ್ನು ಅವರು ತೆಗೆದು ನೋಡಿದಾಗ ಅಲ್ಲಿ ಅವ್ರಿಗೊಂದು ದೊಡ್ಡ ಪೆಟ್ಟಿಗೆ ಸಿಕ್ತು. ಅದನ್ನ ತೆರೆದು ನೋಡಿದಾಗ ಚಿನ್ನದಲ್ಲಿರುವ ಸೀತಾರಾಮರ ವಿಗ್ರಹ ಹಾಗೂ ಚಿನ್ನದ ಒಡವೆಗಳೆಲ್ಲ ಇತ್ತು. ಅಯ್ಯೋ ಅಯ್ಯೋ, ಏನು ಅಂತ ಅಂದ್ಕೊಂಡೆ, ಆದ್ರೆ ಇಷ್ಟು ಚಿನ್ನ ಇರುತ್ತೆ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಹಾಗೆ ಗೋವಿಂದಯ್ಯ ದಾಮೋದರ್ ಆ ಪೆಟ್ಟಿಗೆನ ಎತ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದ್ರು. ತಂದೆ ತಾಯಿಗೆ ಸಮಾನವಾದ ಸೀತಾರಾಮರ ವಿಗ್ರಹವನ್ನ ಕಳ್ತನ ಮಾಡಿದ್ರೆ ಆಂಜನೇಯ ಸ್ವಾಮಿ ಸುಮ್ನಿರ್ತಾರಾ? ಗರ್ಭಗುಡಿಯಲ್ಲಿದ್ದ ಆಂಜನೇಯ ಸ್ವಾಮಿಯ ವಿಗ್ರಹ ಆ ಕ್ಷಣನೇ ನಿಜವಾದ ಆಂಜನೇಯನಾಗಿ ಬದಲಾಯಿತು. ನಾನು ಎಷ್ಟೋ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡುವ ನನ್ನ ಸ್ವಾಮಿಯ ದೇವಿಯ ವಿಗ್ರಹವನ್ನ ಎತ್ಕೊಂಡು ಹೋಗ್ತೀರಾ? ನಿಮ್ಮನ್ನೇನ್ ಮಾಡ್ತೀನಿ ಅಂತ ನೋಡಿ.
ಹಾಗೆ ಆಂಜನೇಯ ಸ್ವಾಮಿ ಗೋವಿಂದಯ್ಯ ಹಾಗೂ ದಾಮೋದರನನ್ನ ಹಿಂಬಾಲಿಸಿ ಹೋದ್ರು. ಅರೆ, ಇದೇನಿದು? ಆಂಜನೇಯ ಸ್ವಾಮಿ ನಿಜವಾಗ್ಲೂ ಪ್ರತ್ಯಕ್ಷವಾಗಿ ನಮ್ ಹಿಂದೆ ಬರ್ತಿದ್ದಾನೆ. ಹಾಗೆ ಆಂಜನೇಯ ಸ್ವಾಮಿ ಬರ್ತಾ ಇರುವ ಶಬ್ದ ಕೇಳಿ ನಿದ್ರೆ ಮಾಡ್ತಾ ಇದ್ದ ಊರಿನವರು ಎಲ್ರೂ ಕೂಡ ಎಚ್ಚರವಾದ್ರು. ಆವಾಗ ಆಂಜನೇಯ ಸ್ವಾಮಿ ತಕ್ಷಣ ಬಂದು ಗೋವಿಂದಯ್ಯ ಹಾಗೂ ದಾಮೋದರನನ್ನ ಹಿಡಿದ್ರು. ಇಬ್ರನ್ನು ಕೂಡ ಅವರ ಗದೆಯಿಂದ ಹೊಡಿತಾ ಇದ್ರು. ಇದನ್ನೋಡಿ ಊರಿನವರು ಎಲ್ರೂ ಕೂಡ ತುಂಬಾ ಆಶ್ಚರ್ಯಪಟ್ರು. ಇನ್ನೊಂದ್ ಕಡೆ ಹೇಗೋ ತುಂಬಾ ಕಷ್ಟಪಟ್ಟು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಬಂದ್ರು ಪೂಜಾರಿ. ಸ್ವಾಮಿ ಗೋವಿಂದಯ್ಯನನ್ನು ಆ ದಾಮೋದರನನ್ನು ಶಿಕ್ಷಿಸುವುದನ್ನು ನೋಡಿದ್ರು. ಸ್ವಾಮಿ, ನಿಮ್ಮ ತಂದೆ ತಾಯಿಯ ವಿಗ್ರಹ ಕಾಪಾಡೋದಕ್ಕೋಸ್ಕರ ನೀವೇ ಬಂದ್ರ ಸ್ವಾಮಿ? ಇನ್ನೂ ಸ್ವಲ್ಪ ಇವರಿಗೆ ಪಾಠ ಹೇಳಿಕೊಡಿ ಸ್ವಾಮಿ. ನಾನು ಆವಾಗ್ಲೇ ಹೇಳ್ದೆ ನೀವು ಬಂದು ಶಿಕ್ಷಿಸ್ತೀರಾ ಅಂತ. ಆದ್ರೆ ಇವರೇ ನನ್ನ ಮಾತನ್ನ ನಂಬ್ಲೇ ಇಲ್ಲ ಸ್ವಾಮಿ. ಮೂರ್ಖರು ಒಳ್ಳೆಯವ್ರು ಹೇಳಿದ ಮಾತನ್ನ ಹೇಗ್ ಕೇಳಿಸ್ಕೊಳ್ತಾರೆ ಪೂಜಾರಿ? ನನ್ನಂತವ್ರು ಬಂದು ಇವರಿಗೆ ಶಿಕ್ಷೆ ಕೊಟ್ರೇನೆ ಇವರೆಲ್ಲರಿಗೂ ಸ್ವಲ್ಪನಾದ್ರೂ ಬುದ್ಧಿ ಬರೋದು. ನಿಮಗೋಸ್ಕರ ಇಂತಹ ನಾಯಕರುಗಳನ್ನ ಇಡ್ತೀರಲ್ವಾ, ಅದು ನೀವು ಮಾಡಿದ ತಪ್ಪು. ಹಾಗೆ ಆಂಜನೇಯ ಸ್ವಾಮಿ ಗೋವಿಂದಯ್ಯ ಹಾಗೂ ದಾಮೋದರನನ್ನ ಹೊಡಿತಾನೇ ಇದ್ರು. ಹಾಗೆ ವಿಗ್ರಹಗಳನ್ನ ಅಲ್ಲಿರುವ ಚಿನ್ನಗಳನ್ನ ತಗೊಂಡು ಆಂಜನೇಯ ಸ್ವಾಮಿ ಗರ್ಭಗುಡಿಯೊಳಗಡೆ ಹೋಗಿ ಮಾಯವಾದ್ರು. ಪುನಃ ಸ್ವಾಮಿ ವಿಗ್ರಹವಾಗಿ ಬದಲಾದ್ರು. ನಾನ್ ಮಾಡಿದ ತುಂಬಾ ದೊಡ್ಡ ತಪ್ಪು ಅದು ಈ ದಿನ ನನಗೆ ಸ್ವಾಮಿ ಮೂಲಕ ಅರ್ಥ ಆಯಿತು. ಇನ್ನು ನಾನು ಈ ಊರಿಗೆ ನಾಯಕನಲ್ಲ, ನಾನು ಸೇವೆ ಮಾಡೋನು. ಹಾಗೆ ಗೋವಿಂದಯ್ಯನಿಗೂ ದಾಮೋದರನಿಗೂ ಆ ದಿನ ಬುದ್ಧಿ ಬಂತು. ಆ ದಿನದಿಂದ ನಿಜವಾಗ್ಲೂ ಅವರಿಬ್ರು ಸೇರಿ ಆ ಊರಿಗೆ ಸೇವೆಗಳನ್ನ ಮಾಡ್ತಾ ಇದ್ರು.